ವಾರಕ್ಕೊಮ್ಮೆ ಇವ್ರೇನು ದಲ್ಲಾಳರು ಬರ್ತಾರೆ, ವಾರಕ್ಕಾಗಲಿ ನಾಲ್ಕು ದಿನಕ್ಕೊಮ್ಮೆ, ಎಂಟು ದಿನಕ್ಕೊಮ್ಮೆ ಹಳ್ಳಿಯಾಗ ತಿರುಗಾಡಿ ಬಂದು ಮಾಲ್ ತಗೊಂಡು ಹೋಗ್ತಾರೆ.
ಸರ್, ಕೆಲವೊಬ್ರು ಇಲ್ಲಿ ಏನು ಲೋಡ್
ಸುದ್ದಿಯ ಪ್ರಾಯೋಜಕರು M O S Electronics. T V, fridge, air cooler, washing machine, L E D T V, grinder ಸೇರಿದಂತೆ ಮನೆಯಲ್ಲಿ ಬಳಕೆಯಾಗುವ ಎಲ್ಲಾ ತರಹದ ಸಾಮಾನುಗಳು, ಎಲ್ಲ multi brand products Bajaj E M I ಕಂತುಗಳಲ್ಲಿ ಸಿಗುತ್ತವೆ. ಎಲ್ಲ ರೀತಿಯ ಕ್ರೆಡಿಟ್ ಕಾರ್ಡ್ ಮತ್ತು ಡೆಬಿಟ್ ಕಾರ್ಡ್ಗಳನ್ನು ಇಲ್ಲಿ ಸ್ವೀಕರಿಸಲಾಗುತ್ತದೆ. ಇಂದೇ ಭೇಟಿ ನೀಡಿ ನಾಮ್ complex, Gandhi Chowk main road, Yadgir. Mobile ಸಂಖ್ಯೆ nine zero three five six double one double nine two.
ಹಾಕೊಂಡು ಹೋಗ್ತಿರ್ತಾರಲ್ಲ, ಇಲ್ಲೇ ಕೊಟ್ಟು.
ಅಲ್ಲ, ಅದೇ ಹೇಳಕ್ಕೆ ಪೂರ್ತಿ ರಾಜ ಎಲ್ಲರಿಗೂ ಬಿಡ್ತದೆ.
ಡೀಲರ್ಗಳ ಬಲ್ಲಿ ಮ್ಯಾಕ್ಸಿಮಮ್ ಆಗದೆ ಡೀಲರ್ಗಳ ಬಲ್ಲಿ ಇಂಡಿವಿಜುವಲ್ ನಾನು ಹೋಗುವಂತ ಡೀಲರ್ಗಳ ಬಲ್ಲಿ ಆಗ್ತದೆ. ಅದಕ್ಕೆ ನೀವೇ ಸ್ವಲ್ಪ ಟೈಟ್ ಮಾಡಕ್ಕೆ ಇಂಥದ್ರಾಗ ಡೀಲರ್ಗಳು ಭಾಗಿಯಾದ್ರೆ
ಅಮಾನತು ಮಾಡಿದ್ರೆ ಎಲ್ಲ ಕೆಲವು ನ್ಯಾಯಾಲಯಗಳು ಸರ್ ಬಯೋಮೆಟ್ರಿಕ್ ತೋರಿಸ್ತಾರೆ, ಆರು ಕುಳ್ಳ ಮಾತು ಅಮಾನತು ಮಾಡಿದ್ದಾರೆ.
ಯಾವ ಇದು ಮಾಡ್ತಾರೆ, ಯಾರೇ ಒಬ್ರು ಕಂಪ್ಲೇಂಟ್ ಕೊಟ್ಟಿರ್ತಾರೆ, ಮಾಲ್ ಸಿಗ್ತದೆ ಅಂಥವಕ್ಕೆ ಏನದ ನೀವು ಮಾಡ್ತೀರಿ. ವಿತೌಟ್ ಕಂಪ್ಲೇಂಟ್ ಯಾರೇ ಮಾಡ್ರೆ ನೀವು ಸ್ವಇಚ್ಛೆಯಿಂದ
ಇಲ್ಲ ಸರ್, ಕಂಪ್ಲೇಂಟ್ ಮಾಡಿಲ್ಲ.
ಯಾರೇ ಕಂಪ್ಲೇಂಟ್ ಜಗಳ ಇರ್ತದೋ ಅವ್ನು ಕಂಪ್ಲೇಂಟ್ ಕೊಡ್ತಿರ್ತಾರೆ ಅಂತ ನೀವು ನೀವು ಸ್ವ ಇಚ್ಛೆಲಿಂದ ಎಲ್ಲರೇ ಮಾಡಿದಂತ ಮಾಡ್ಬೇಕು.
ಇಲ್ಲ ಸರ್.
ಮತ್ತೆ ನೀವೆಲ್ಲ ಎಷ್ಟು ಮಂದಿ ತಾಲೂಕ ಮೂವರು ಮೂವರು
ಇಬ್ಬರು ಸರ್, ಇಬ್ಬರು ಒಬ್ಬರು ಸರ್ ಸರ್.
ಕೇಸ್ ಮಾಡಿರಿ.
ಸರ್, ದೂರ ಬಂದಿದ್ದು ಮಾಡಿ ಸರ್, ದೂರ ಬಂದಿದ್ದು ಮಾಡಿ.
ಪರ್ಸೆಂಟ್ ಏನಂಬುದು ನಿಮ್ಗೆ ಫುಲ್
ಮಾಹಿತಿ
ಒಬ್ಬೊಬ್ರು ಡೀಲರ್ಗಳು ಇವ್ರಿಗಿನ ಹುಷಾರಿರ್ತಾರೆ.
ಇವ್ರಿಗೆ ಅವ್ರ ವಿಷಯ, ಅವ್ರಿಗೆ ಇವ್ರ ವಿಷಯ.
ಸ್ವಲ್ಪ ಇವ್ರು ನೋಡ್ರಿ, ಯಾಕಂದ್ರೆ ಅವನ ಮೇಲೆ ಹತ್ತು ಕೆಜಿ, ಇವನ ಮೇಲೆ ಹದಿನೈದು ಕೆಜಿ, ಅವನ ಮೇಲೆ ಇಪ್ಪತ್ತು ಕೆಜಿ ಆಗಲ್ಲ. ಲಮ್ಸಮ್ ನಮ್ಗೆ ಸಿಗೋದು ರೋಡ್ ಗಂಟೆ ಸಿಗೋದು ಸ್ಟಾರ್ಟಿಂಗ್ ಪಾಯಿಂಟ್ನಾಗ ಇಲ್ಲಿ ಇಲ್ಲೇನು ಒಯ್ತಿರ್ತಾರೆ ಇಲ್ಲಿ, ಆಮೇಲೆ ಫೇರ್ ಪ್ರೈಸ್ ಶಾಪ್ ತಗೊಂಬಲ್ಲಿ ಇಲ್ಲಿ ಅಲ್ಲಿ ಎರಡೇ ಕಡೆ ನಿಮ್ಗೆ ಸಿಗಲ್ಲ. First you should ensure that you ಒಯ್ತಕ್ಕಂಥ ಮಾಲು ಅಲ್ಲಿ ಮುಟ್ತದ ಇಲ್ಲ. ಮುಟ್ಟಿದ ಮ್ಯಾಗ ಮುಂದಿನ ಜವಾಬ್ದಾರಿ ನೋಡ್ಬೇಕು, ಅವಾಗ ಸೇಲ್ ಮಾಡಬಾರ್ದು.
ಯಾದಗಿರಿಯಲ್ಲಿ ಶ್ರೀದೇವಿ ಇಂಡಸ್ಟ್ರೀಸ್ ನಿಂದ ಮಾರ್ಕೆಟ್ನಲ್ಲಿ ಎಲ್ಲಿ ಸಿಗದ ಹೋಲ್ಸೇಲ್ ದರದಲ್ಲಿ ನಮ್ಮಲ್ಲಿ ಸಿಗುತ್ತವೆ. Sintex three layer water tank ಹತ್ತು ವರ್ಷ ಗ್ಯಾರಂಟಿ, ಮೇಲ್ಚಾವಣಿ ಸೀಟ್, ಫೆನ್ಸಿಂಗ್ ಡೈಮಂಡ್ ಜಾಲಿ, ಸ್ಟೀಲ್ ಪೈಪ್ ದೀರ್ಘಕಾಲ ಬಾಳಿಕೆ ಬರುವಂತೆ ನೂತನ ಉತ್ಪನ್ನಗಳು ಮಾರುಕಟ್ಟೆಗೆ ಪರಿಚಯಿಸಿದೆ. ಇಂದೇ ಭೇಟಿ ನೀಡಿ ಶ್ರೀದೇವಿ ಇಂಡಸ್ಟ್ರೀಸ್, ಯರಗೂಡ ಮತ್ತು ಯಾದಗಿರಿ. ಸಂಪರ್ಕಿಸಿ.